ಹೊಸಂಗಡಿ ಪೆಲಪಾಡಿ ದಿವಂಗತ ಪುರುಷೋತ್ತಮ ಗುರುಸ್ವಾಮಿಯವರ ಬಿರಿಯಲ್ಲಿ ಅಯ್ಯಪ್ಪ ದೀಪೋತ್ಸವ ಜರುಗಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಇಲ್ಲಿ 30ಕ್ಕೂ ಅಧಿಕ ಅಯ್ಯಪ್ಪ ಭಕ್ತರು ಮಾಲೆಯನ್ನ ಧರಿಸಿ ವ್ರತಾಚರಣೆ ಮಾಡುತ್ತಿದ್ದು, ಈಗಾಗಲೇ ಕೆಲವರು ಇಲ್ಲಿಂದ ಕಾಲುನಡಿಗೆ ಯಾತ್ರೆ ಕೈಗೊಂಡಿದ್ದಾರೆ. ಈ ಅಯ್ಯಪ್ಪ ಭಕ್ತ ವೃಂದವು ಮಕರ ಸಂಕ್ರಮಣ ದಿನದಂದು ಅಯ್ಯಪ್ಪ ದರ್ಶನ ಪಡೆಯಲಿದ್ದಾರೆ.
ಇಂದು ಈ ವರ್ಷ 31 ಅಯ್ಯಪ್ಪ ಭಕ್ತರಿದ್ದಾರೆ. ಅದರಲ್ಲಿ ಮೂರು ನಾಲ್ಕು ಮಂದಿ ಮೊನ್ನೆ ಯಾತ್ರೆಯನ್ನು ಪೂರ್ಣಗೊಳಿಸಿದ್ದಾರೆ. ಇನ್ನು 29 ಸ್ವಾಮಿಯವರು ಇಲ್ಲಿ ಯಾತ್ರೆ ಮಾಡುವಂತ ಸಂಕಲ್ಪ ಇಟ್ಟುಕೊಂಡಿದ್ದಾರೆ. ಅವರು ನಾಡ್ದು 12 ತಾರೀಕಿಗೆ ಇಲ್ಲಿಂದ ಇರುಮುಡಿ ಕಟ್ಟಿ ಸ್ವಾಮಿಯ ದರ್ಶನಕ್ಕಾಗಿ ಹೊರಡುವರು.